Hi viewers, welcome back to my channel. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ ನಾನು ಭವಾನಿ. ಇವತ್ತಿನ ರೆಸಿಪಿಯಲ್ಲಿ ತುಂಬ ಆರೋಗ್ಯಕರವಾಗಿರುವಂತಹ ರಾಗಿ ಅಂಬಲಿನ ಮಾಡ್ತಾಯಿದ್ದೀನಿ. ಅಂದರೆ ರಾಗಿ ಗಂಜಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಕುಡಿಯೋದ್ರಿಂದ ಶುಗರ್ ಕಡಿಮೆ ಆಗುತ್ತೆ. ಮತ್ತು ಈ ಸಮ್ಮರ್ ಸೀಸನಲ್ಲಂತೂ ನಮ್ಮ ಬಾಡಿ ತುಂಬ ಹೀಟಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ರಾಗಿ ಅಂಬಲಿನ ನಾವು ಗಂಜಿನ ಟ್ರೈ ಮಾಡಿದ್ರೆ ನಮ್ಮ ಬಾಡಿ ಕೋಲ್ಡಾಗಿ ಇಟ್ಕೊಳೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಆರೋಗ್ಯವಾಗೂ ಇರ್ಬೋದು. ಮೊದಲಿಗೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹೊಸ ಹೊಸ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ಒಂದು ಬಟ್ಲು ರಾಗಿ ಹಿಟ್ಟು ಮತ್ತು ಒಂದು ಬಟ್ಲು ಮೊಸರು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನೀರು ತೊಗೊಂಡಿದ್ದೀನಿ. ಇಷ್ಟಿದ್ದರೆ ನಾವು ರಾಗಿ ಗಂಜಿನ ತುಂಬ ಸುಲಭವಾಗಿ ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ 2 ಗ್ಲಾಸ್ ಗಂಜಿ ಆಗೋಷ್ಟು ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ 4 ಗ್ಲಾಸು 4 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಒಂದು ಬೇರೆ ಬೌಲಲ್ಲಿ ತೊಗೊತಾ ಇದ್ದೀನಿ. ಯಾಕಂದರೆ ನಾವು ಎಷ್ಟು ಜನ ಇರ್ತಾರೆ ಅನ್ನೋ ಇದ್ರ ಮೇಲೆ ನಾವು ಗಂಜಿನ ಮಾಡ್ಕೋಬೇಕಾಗುತ್ತೆ. ನಾವು ಜಾಸ್ತಿನೇ ಕಲಿಸ್ಬಿಟ್ರೆ ಗಂಜಿ ತುಂಬಾ ಗಟ್ಟಿ ಆಗಿಬಿಡುತ್ತೆ ಮತ್ತು ಗಂಟು ಗಂಟು ಆಗಿಬಿಡುತ್ತೆ. ಸೊ 2 ಗ್ಲಾಸು ಅಂದರೆ 4 ಸ್ಪೂನು ಹಸಿಟ್ಟನ್ನ ತೊಗೊಂಡಿದ್ದೀನಿ, ಹಿಟ್ಟನ್ನು. ಮತ್ತು ಇದನ್ನು ಒಂದು ಚಿಕ್ಕ ಬೌಲಲ್ಲಿ ಹಾಕಿ ಗಂಟಿಲ್ದೇ ಕಲಿಸ್ಕೋಬೇಕು. ಇದನ್ನು ಗಂಟಿಲ್ಲದೆ ಕಲಿಸ್ಕೊಂಡ್ರೆ ತುಂಬ ಸುಲಭವಾಗಿ ನಾವು ಗಂಜಿ ರೆಸಿಪಿನ ಟ್ರೈ ಮಾಡ್ಬೋದು. ಈ ಥರ ಗಂಟಿಲ್ದೇ ನೀರು ಹಾಕ್ಕೊಂಡು ಒಂದು ಚಿಕ್ಕ ಬೌಲಲ್ಲಿ ನಾವು 4 ಸ್ಪೂನ್ ಹಿಟ್ಟು ಹಾಕ್ಕೊಂಡು ಈ ಥರ ಕಲಿಸ್ಕೊಂಡು ಪಕ್ಕಕ್ಕೆ ಇಟ್ಕೋಬೇಕು. ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಂದರೆ, ಮೊದಲೆಲ್ಲ ನಾವು ನೀರು ಕಾಯಿಸ್ತಾ ಕಾಯಿಸ್ತಾ ಮಾಡೋವಾಗ ಗಂಜಿ ಹಿಟ್ಟು ಮತ್ತು ನೀರು ಒಂದೇ ಸರಿ ಇಟ್ಟು ನಾವು ಕೈನ ತಿರುಗಿಸ್ತಾ ತಿರುಗಿಸ್ತಾ ಮಾಡಿಕೊಂಡು ಕೈಯೆಲ್ಲ ನೋವು ಬರುತ್ತಾಯಿತ್ತು. ಈಗ ಆ ಥರ ಇಲ್ಲ. ಅದು ಒಂದು ಕಡೆ ಕಲಸಿಟ್ಕೊಂಡು ಇನ್ನೊಂದು ಅಗಲವಾಗಿರೋ ಪಾತ್ರೆ ತೊಗೊಂಡು ನಾನಿಲ್ಲಿ 4 ಸ್ಪೂನ್ಗೆ 2 ಗ್ಲಾಸಷ್ಟು ಅಥವಾ 2.5 ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ನಮ್ಗೆ 2 ಗ್ಲಾಸ್ ಗಂಜಿ ಬೇಕಾಗಿರೋದ್ರಿಂದ 2.5 ಗ್ಲಾಸ್ ನೀರಷ್ಟು ತೊಗೊಂಡಿದ್ದೀನಿ ದೊಡ್ಡ ಲೋಟದಲ್ಲಿ. ಈ ನೀರು ಕುದಿಯೋವಾಗ ಅರ್ಧ ಸ್ಪೂನು ರಾಗಿ ಹಿಟ್ಟನ್ನು ಹಾಕ್ಕೋಬೇಕು. ಈ ಥರ ನೀರು ಕುದಿಯುತ್ತೆ ಅನ್ನೋ ಟೈಮಲ್ಲಿ ಅರ್ಧ ಸ್ಪೂನು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಮರಳು ಮರಳು ಥರ ಕುದಿಬೇಕು. ಚೆನ್ನಾಗಿ ಕುದಿಯೋ ಟೈಮಲ್ಲಿ ನಾವು ಕಲಸಿಟ್ಕೊಂಡಿರುವಂತಹ ರಾಗಿ ಹಿಟ್ಟೇನಿದೆಯೋ ಅದನ್ನು ಇದಕ್ಕೆ ಮೀಡಿಯಮ್ ಫ್ಲೇಮ್ ಮಾಡಿ, ಅಂದರೆ ಹೈ ಫ್ಲೇಮಲ್ಲಿ ನಾವಿಟ್ಟು ನಾವು ಈ ಒಂದು ನೀರನ್ನ ಇದಕ್ಕೆ ಹಾಕಿದಾಗ ಗಂಟಾಗ್ಬಿಡುತ್ತೆ. ಸೊ ಗ್ಯಾಸ್ನ ಕಡಿಮೆ ಉರಿ ಇಟ್ಕೊಂಡು ನಾವು ಕಲಸಿರೋ ಹಸಿಟ್ಟನ್ನ ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ತಿರುಗಿಸಿದ್ರೆ ಸಾಕು, ಗಂಜಿ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ತಿರುಗಿಸಿ ಬಿಟ್ಬಿಟ್ರೆ ಸಾಕು, ನಾವು ತಿರುಗಿಸ್ಕೊಂಡೇ ಇರೋ ಅವಶ್ಯಕತೆಯೇ ಇಲ್ಲ. ಈ ಥರ ತಿರುಗಿಸಿ ಅದು ಬಿಟ್ಟಾಗ ಮತ್ತು ಹೈ ಫ್ಲೇಮಲ್ಲಿ ನೋಡ್ಕೊಂಡು ಇಟ್ಕೋಬೇಕು, ಅದು ಉಕ್ಕು ಬಂದುಬಿಡುತ್ತೆ. ಒಂದು ಸ್ವಲ್ಪ ಜೀರಿಗೆ ಹಾಕೋದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ, ಜೀರ್ಣ ಆಗುತ್ತೆ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಫ್ರೆಂಡ್ಸ್. ಇಷ್ಟೇ ರಾಗಿ ಗಂಜಿ ರೆಸಿಪಿ ತುಂಬ ಈಸಿಯಾಗಿ ಆಗಿಬಿಡುತ್ತೆ, ಕಷ್ಟನೇ ಇಲ್ಲ. ಇದನ್ನು ಮಾಡಿ ಕುದಿಯೋ ಟೈಮಲ್ಲಿ ನಾವು ಹುಷಾರಾಗಿ ನೋಡ್ಕೋಬೇಕು. ಇದು ಯಾಕಂದರೆ ಉಕ್ಕು ಬಂದು ಎಲ್ಲ ಹಾಳಾಗ್ಬಿಡುತ್ತೆ, ಎಲ್ಲ ಆಚೆ ಬಂದುಬಿಡುತ್ತೆ. ಸೊ ನೋಡಿಕೊಂಡು ಇದನ್ನು 3ರಿಂದ 4 ಸರಿ ಇದನ್ನು ಮರಳಿಸ್ಬೇಕಂದ್ರೆ ಉಕ್ಕಿಸ್ಬೇಕು. ಇದು ಉಕ್ಕಿದ ತಕ್ಷಣ ಗಂಜಿ ರೆಡಿ ಆಗಿಬಿಡುತ್ತೆ. ನೋಡಿರಿ, ಈ ಥರ ಚೆನ್ನಾಗಿ ಕುದಿಬೇಕು ಗಂಜಿ. ಕುದೀತಾ ಇದ್ರೇ ಅದು ಆಲ್ರೆಡಿ ನಾವು ಬಿಸಿನೀರಲ್ಲಿ ಹಾಕಿದಾಗೆ ಅದು ಬೆಂದ್ಬಿಟ್ಟಿರುತ್ತೆ. ಸೊ ಇನ್ನೂ ಸ್ವಲ್ಪ ಚೆನ್ನಾಗಿ ಮಕ್ಕಳಿಗೆ ನಾವೆಲ್ಲ ಕುಡಿದಾಗ ಅದು ಇದಾಗಲಿ ಅಂತ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ನಾನು ಏನು ಹೇಳೋದಂದರೆ, ಬೆಳಗ್ಗೆ ಟೈಮಲ್ಲಿ ನಾವು ಮಾರ್ನಿಂಗ್ ಟೈಮಲ್ಲಿ ಕುಡಿತೀರಿ ಅಂದಾಗ ನಾವು ನೈಟೇ ಈ ಥರ ಗಂಜಿನ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆ ಎದ್ದು ಇದಕ್ಕೆ ಮೊಸರು ಹಾಕ್ಕೊಂಡು ನಾವು ಆರಾಮಾಗಿ ಕುಡಿಬೋದು. ಮಾರ್ನಿಂಗ್ ಟೈಮಲ್ಲೇ ನಾವು ಗಂಜಿ ಮಾಡಿ ಇದನ್ನು ಆರಿಸಿನೂ ಕುಡಿಬೋದು. ಬೆಳಗ್ಗೆ ಬೇಗ ಹೋಗೋರು, ಕೆಲಸದ ಒತ್ತಡದಲ್ಲಿರೋರು ನೈಟ್ ಗಂಜಿ ಮಾಡಿ ಈ ಥರ ಮೊಸರನ್ನ ಒಂದು ಹಾಕ್ಕೊಬೋದು, ಹಾಕ್ಕೊಂಡು ಕುಡಿಬೋದು. ಇಲ್ಲ ನಾವು ಹಾಗೆ ಕುಡಿತೀರ ಅಂದ್ರೂ ಕುಡಿಬೋದು. ಇದು ತುಂಬಾ ಹೆಲ್ತಿಯಾಗಿರುತ್ತೆ. ನಾವು ಸಮ್ಮರ್ ಸೀಸನಲ್ಲಿ ಮೊಸರು ಹಾಕ್ಕೊಂಡು ಮತ್ತು ಅದಕ್ಕೆ ಆನಿಯನ್ ಹಾಕ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿರಿ, ತೆಳ್ಳಗೆ ಇದೆ, ತುಂಬ ಗಟ್ಟಿನೂ ಆಗಿಲ್ಲ ಗಂಜಿ. ನಾನು ಮೊಸರು ಹಾಕ್ಕೊಂಡು ಈರುಳ್ಳಿ ಮತ್ತು ಕೊತ್ತಂಬರಿನ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಅದು ನೋಡಿರಿ, ಒಳ್ಳೆ ಇದ್ರ ಥರ ಜ್ಯೂಸ್ ಥರನೇ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡಿ ಮಕ್ಕಳು ಕೊಟ್ಟಾಗ ಅವರು ಏನೋ ಒಂಥರ ಡ್ರಿಂಕ್ ಕೊಟ್ಟಿದ್ದಾರೆ ಅಂತ, ಅಂದರೆ ಹೆಲ್ತಿ ಜ್ಯೂಸ್ ಡ್ರಿಂಕ್ ಕೊಟ್ಟಿದ್ದಾರೆ ಅಂತ ಕುಡಿತಾರೆ. ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬ thank you friends, bye.